Rishab Shetty ದೈವದ ವಿಚಾರ ಇಟ್ಕೊಂಡು ಮಾಡಿದ್ದ kantara ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಇದರ ಬೆನ್ನಲ್ಲೇ ರಿಷಬ್ ಶೆಟ್ಟಿಯವರು kantara ಚಾಪ್ಟರ್ 1 ಸಿನಿಮಾ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಾರೆ. ಇದರ ಮಧ್ಯೆ ರಿಷಬ್ ಶೆಟ್ಟಿ mangaluru ಇಗೆ ಭೇಟಿ ನೀಡಿದ್ದಾರೆ. Kantara ಚಾಪ್ಟರ್ 1 ಕೆಲಸಗಳು ನಿರ್ವಿಘ್ನವಾಗಿ ನಡೆಯೋಕೆ ಶೆಟ್ರು ಮತ್ತೆ ದೈವದ ಮೊರೆ ಹೋದ್ರ ಎನ್ನುವ ಪ್ರಶ್ನೆ ಮೂಡಿದೆ. ಎಸ್, mangaluru ವಜ್ರದೇಹಿ ಮಠದ ದೈವ ಕೋಲದಲ್ಲಿ ರಿಷಬ್ ಶೆಟ್ಟಿ ಭಾಗಿಯಾಗಿದ್ದಾರೆ. ಈ ಹಿಂದೆ ವಜ್ರದೇಹಿ ಸ್ವಾಮೀಜಿ ಭೇಟಿಯಾದ ಸಂದರ್ಭದಲ್ಲಿ ಅವರು ಈ ಬಗ್ಗೆ ಇಂಗಿತ ವ್ಯಕ್ತಪಡಿಸಿದ್ರು. ವಜ್ರದೇಹಿ ಮಠದ ದೈವ ಕೋಲ ವೀಕ್ಷಿಸುವ ಇಚ್ಛೆಯನ್ನು ಹೇಳಿಕೊಂಡಿದ್ರು. ಹೀಗಾಗಿ ಕೋಲಕ್ಕೆ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿ ಅವರು ರಿಷಬ್ ಶೆಟ್ಟಿಯವರನ್ನ ಆಹ್ವಾನಿಸಿದ್ರು. ಹೀಗಾಗಿ ರಿಷಬ್ ಇದರಲ್ಲಿ ಭಾಗಿಯಾಗಿದ್ದಾರೆ. ಧೈರ್ಯ ಕಳೆದುಕೊಳ್ಳದಂತೆ ಏನೇ ಸಮಸ್ಯೆ ಎದುರಾದರೂ ಕುಗ್ಬೇಡಿ, ಹಿಂದೆ ನಾವಿದ್ದೇವೆ ಅಂತ ದೈವ ಸೂಚನೆ ನೀಡಿದೆ ಎನ್ನಲಾಗಿದೆ. kantara ಶೂಟಿಂಗ್ ಸಂದರ್ಭದಲ್ಲೂ ದೈವದ ಅಭಯ ಚಿತ್ರಕ್ಕೆ ಸಿಕ್ಕಿತ್ತು. ಈಗ kantara ಚಾಪ್ಟರ್ 1 ಸಂದರ್ಭದಲ್ಲೂ ಧನಾತ್ಮಕ ಪ್ರತಿಕ್ರಿಯೆ ಸಿಕ್ಕಿರೋದ್ರಿಂದ ರಿಷಬ್ ಶೆಟ್ಟಿ ಖುಷಿಯಾಗಿದ್ದಾರೆ. ರಿಷಬ್ ಶೆಟ್ಟಿ ನಟನೆಯ kantara ಬಾಕ್ಸ್ ಆಫೀಸ್ನಲ್ಲಿ 400 ಕೋಟಿ ರೂಪಾಯಿ ವ್ಯವಹಾರ ಮಾಡಿತ್ತು. ಹೀಗಾಗಿ ಇದಕ್ಕೆ ಪ್ರೀಕ್ವೆಲ್ ಮಾಡೋಕೆ ರಿಷಬ್ ಆಸಕ್ತಿಯನ್ನು ತೋರಿಸಿದ್ದಾರೆ. Kantara ಚಾಪ್ಟರ್ 1 ಚಿತ್ರವನ್ನ ರಿಷಬ್ ಅವರೇ ನಿರ್ದೇಶನ ಮಾಡ್ತಾ ಇದ್ದಾರೆ. ಕನ್ನಡ ಮಾತ್ರ ಅಲ್ಲದೆ ಹಿಂದಿ, ತೆಲುಗು, ತಮಿಳು, ಮಲಯಾಳಂ, ಬೆಂಗಾಲಿ ಹಾಗೂ ಪಂಜಾಬಿ ಭಾಷೆಗಳಲ್ಲಿ ಸಿನಿಮಾ ಮೂಡಿ ಬರ್ತಾ ಇದೆ. ಹೊಂಬಾಳೆ ಫಿಲ್ಮ್ಸ್ ಅಡಿಯಲ್ಲಿ ವಿಜಯ್ ಕಿರಗಂದೂರ್ ಈ ಚಿತ್ರವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ.
ರಿಷಬ್ ಶೆಟ್ಟಿಯವರು kantara ಚಲನಚಿತ್ರವನ್ನು ಜಗತ್ತಿಗೆ ಕೊಟ್ಟು ಯಶಸ್ಸನ್ನು ಸಂಪಾದನೆ ಮಾಡಿದ್ದಾರೆ. ಆ ಯಶಸ್ಸಿನ ಕೀರ್ತಿಯಲ್ಲಿ ದೈವಗಳನ್ನು ಜಗತ್ತಿಗೆ ಒಂದು ಒಳ್ಳೆಯ ದೃಷ್ಟಿಯಿಂದ ಪರಿಚಯಿಸಿದ್ದಾರೆ. ಈಗ kantara 2ವಿನ ಬಗ್ಗೆ ಅವರಿಗೆ ಬಹಳ ದೃಷ್ಟಿಕೋನ ಇದೆ ಮತ್ತು ಅದನ್ನು ಒಳ್ಳೆಯ ರೀತಿಯಲ್ಲಿ ಕೊಡಬೇಕು. ಎಲ್ಲೂ ಕೂಡ ಅದು ಅವಹೇಳನಕ್ಕೊಳಗಾಗಬಾರದು ಮತ್ತು ಎಲ್ಲೂ ಕೂಡ ಅದಕ್ಕೆ ಧಕ್ಕೆ ಬರಬಾರದು. ನಮ್ಮ ಸಾಂಸ್ಕೃತಿಕವಾಗಿರುವಂಥ ವ್ಯವಸ್ಥೆಯ ಒಳಗೆ ನಮ್ಮಲ್ಲಿ ಧಾರ್ಮಿಕ ನಂಬಿಕೆ ಮತ್ತು ನಮ್ಮಲ್ಲಿ ಅತಿಯಾಗಿರ್ತಕ್ಕಂತಹ ಒಂದು ಧರ್ಮದ ಆಚಾರ ಇದೆ, ಕಟ್ಟುಪಾಡು. ಆ ಕಟ್ಟುಪಾಡುಗಳು ಇದ್ದಂಥ ಸನ್ನಿವೇಶದಲ್ಲಿ ಅದನ್ನು ಅವರು ಅಧ್ಯಯನ ಮಾಡಿಕೊಂಡು ದೈವಗಳ ನೆಲೆಯನ್ನು ಅವರು ಅರಿತುಕೊಂಡು ಅದನ್ನು ಸಮಾಜಕ್ಕೆ ಅವರು ತೋರಿಸಬೇಕು. ತೋರಿಸಬೇಕಾದ್ರೆ ಯಾವ ಜಾಗದಲ್ಲಿ ಎಂಥ ಒಂದು ಸತ್ಕರ್ಮ ನಡೀತದೆ ಅನ್ನೋದರ ಬಗ್ಗೆ ಕಾಳಜಿ ಇಟ್ಟುಕೊಂಡು ಇವತ್ತು ಮೈಸಂದಾಯನ ನೇಮಕ್ಕೆ ಬಂದಿದ್ದಾರೆ. ಇಲ್ಲಿ ನಡೆಯುವಂಥ ಮೈಸಂದಾಯನ ನೇಮ ಅದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆ ಮುಗವನ್ನು ತಲೆಯಲ್ಲಿ ಹೊತ್ತುಕೊಂಡು ಆ ನೇಮ ಕಟ್ಟುವ ಪಂಬದರು ಆ ಕರ್ತವ್ಯವನ್ನು ಮಾಡಿಕೊಂಡು ನಡೆಸುವಂಥ ಆ ಸೇವೆಯನ್ನು ಕಣ್ಣಿಗೆ ಕಾಣುವುದೇ ಒಂದು ಹಬ್ಬ. ಆ ದೃಷ್ಟಿಯಿಂದ ಆ ಧರ್ಮ ಮತ್ತು ನಂಬಿಕೆಯನ್ನು ದೃಢ ಮಾಡಿಕೊಂಡು ರಿಷಬ್ ಶೆಟ್ಟಿಯವರು ಎರಡನೇ kantara 2 ಅನ್ನು ಕೊಡಬೇಕು ನಾನು ಅನ್ನುವ ದೃಷ್ಟಿಯಿಂದ ಅದನ್ನು ಚಿಂತನೆ ಮಾಡಿಕೊಳ್ಳಿಕ್ಕೆ ಸನ್ನಿಧಾನಕ್ಕೆ ಬಂದಿದ್ದಾರೆ. ಬಹಳ ಪ್ರೀತಿಯಿಂದ ಬಂದಿದ್ದಾರೆ. kantara 2 ಯಶಸ್ವಿಯಾಗಲಿ ಅಂತ ಹೇಳಿ ನಾವು ಮತ್ತೊಮ್ಮೆ ಅವರಿಗೆ ವಿಶೇಷ ಪ್ರಾರ್ಥನೆ ಮಾಡ್ತೇವೆ. ಅಂದರೆ ಅವರು ಹೇಳಿದ ಹಾಗೆ ಅವರ ಭಾವನೆಯಲ್ಲಿ ನಮಗೆ ವ್ಯಕ್ತವಾದ ವಿಷಯ ಏನು ಅಂತಂದರೆ, ನಮ್ಮ ಪರಶುರಾಮ ಸೃಷ್ಟಿ ಮತ್ತು ಈ ತುಳುನಾಡಿನ ಚಿಂತನೆ ಮತ್ತು ನಮ್ಮ ಜಗತ್ತಿಗೆ ಪರಿಚಯಿಸಬೇಕಾಗಿರುವಂಥ ದೈವಗಳ ನೆಲೆ ಮತ್ತು ಕಾರಣಿಕ, ಅದನ್ನು ಜನಮಾನಸದಲ್ಲಿ ಹೇಗೆ ಹಿರಿಯವರು ಬಿತ್ತಿಕೊಂಡು ಬಂದಿದ್ದಾರೆ ಅದನ್ನು ಅದೇ ರೀತಿಯಲ್ಲಿ ನಾನು ಸಮಾಜಕ್ಕೆ ತೋರಿಸಬೇಕನ್ನುವಂಥ ಒಂದು ಕಾಳಜಿ ಇದೆ. ಅದನ್ನು ನಮ್ಮಲ್ಲಿ ಅವರು ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ಭಾವನೆ ಏನು ಅಂತಂದರೆ, ಅವರು ಮಾಡುವಂಥ ಈ ಸತ್ಕರ್ಮದಲ್ಲಿ ಎಲ್ಲೂ ಕೂಡ ಧಕ್ಕೆಯಾಗದಂತೆ ದೇವರವರನ್ನು ಚೆನ್ನಾಗಿ ನಡೆಸಲಿ ಮತ್ತು ಅವರ ಕೀರ್ತಿ ಇನ್ನಷ್ಟು ವಿರಾಜಮಾನವಾಗಿ ಮುನ್ನಡೆಯಲಿ ಅನ್ನುವಂತಹ ವಿಶೇಷ ಪ್ರಾರ್ಥನೆಯನ್ನು ದೈವಗಳಲ್ಲಿ ಮಾಡಿದ್ದೇವೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.